ಶಿಕ್ಷಣದ ಕಾಶಿ ಅಂತಾನೆ ಫೇಮಸ್. ಶಾಲಾ ಕಾಲೇಜ್ ಶಿಕ್ಷಣ ಮಾತ್ರವಲ್ಲ, IAS, IPS ನಂತಹ ಉನ್ನತ ಹುದ್ದೆಗಳಿಗೆ ಏರಿದ ಬಹುತೇಕರು ಕಲಿತಿದ್ದು, ಕೋಚಿಂಗ್ ಪಡೆದಿದ್ದು ಇಲ್ಲಿಯೇ. ಆದರೆ ಇಷ್ಟೆಲ್ಲ ಹೆಗ್ಗಳಿಕೆ ಇದ್ರೂ ಕೂಡ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಮಾತ್ರ ಸ್ವಂತ ಸಾಧನೆಯಲ್ಲಿ ಕುಸಿಯುತ್ತಲೇ ಹೊರಟಿದೆ. ಹೀಗಾಗಿ ಅಲ್ಲಿನ ಜಿಲ್ಲಾಧಿಕಾರಿ ವರ್ಷವಿಡೀ ದೊಡ್ಡ ಅಭಿಯಾನವನ್ನೇ ಮಾಡಿಬಿಟ್ಟಿದ್ದಾರೆ. ಹಾಗಾದ್ರೆ ಯಾವುದು ಆ ಜಿಲ್ಲೆ, ಏನದು ಅಭಿಯಾನ, ಇಲ್ಲಿದೆ ನೋಡಿ ಡೀಟೇಲ್ಸ್.
ಧಾರವಾಡದಲ್ಲಿ Mission Vidyakashi, ವಿದ್ಯಾಕಾಶಿ ಘನತೆ ಹೆಚ್ಚಿಸುವ ಅಭಿಯಾನ. ಹೌದು, Dharwad ಅಂದ ತಕ್ಷಣ ಎಲ್ಲರೂ ಹೇಳುದು ವಿದ್ಯಾಕಾಶಿ ಅಂತ. ಯಾಕಂದ್ರೆ ಶಿಕ್ಷಣಕ್ಕೆ ಕಾಶಿ ಎಂದು ಕರೆಸಿಕೊಳ್ಳುವಂತ ರಾಜ್ಯದ ಏಕೈಕ ಜಿಲ್ಲೆ Dharwad. ಆದ್ರೆ ಇಷ್ಟೆಲ್ಲ ಹೆಗ್ಗಳಿಕೆ ಇರೋ ಈ ಜಿಲ್ಲೆಯ ಎಸ್ಎಸ್ಎಲ್ಸಿ ಫಲಿತಾಂಶ ಟಾಪ್ ಟೆನ್ ಹಂತದಿಂದ ತೀರಾ ಕೆಳಗೆ ಕುಸಿದಿದೆ. ಹೀಗಾಗಿ ಜಿಲ್ಲಾಧಿಕಾರಿ Divya Prabhu ಹೊಸ ಅಭಿಯಾನವನ್ನೇ ಆರಂಭಿಸಿದ್ದಾರೆ. ಫಲಿತಾಂಶದ ಬಗ್ಗೆ ಆರಂಭದಿಂದಲೇ ಜಿಲ್ಲಾಧಿಕಾರಿ Divya Prabhu ತಲೆಕೆಡಿಸಿಕೊಂಡಿದ್ದಾರೆ. ಇದಕ್ಕಾಗಿ ಜೂನ್ರಿಂದಲೇ Mission Vidyakashi ಅಭಿಯಾನ ಆರಂಭಿಸಿದ ಅವರು ಕಲಿಕೆಯಿಂದ ಹಿಂದುಳಿದ ಮಕ್ಕಳಿಗೆ ವಿಶೇಷ ಕ್ಲಾಸ್ಗಳನ್ನು ನಡೆಸಿ ಕನಿಷ್ಠ ನಲವತ್ತು ಅಂಕಗಳಷ್ಟಾದರೂ ಬರುವಂತೆ ಅವರನ್ನ ಸಮರ್ಥವನ್ನಾಗಿಸಿದ್ದಾರೆ. ಇನ್ನು ಖುದ್ದು ತಾವೇ ಮೇಲ್ವಿಚಾರಣೆಯನ್ನು ನೋಡಿಕೊಂಡಿದ್ದು ಬಹಳ ವಿಶೇಷ.
ಹಾಗೆ ನಾವು ಮಿಷನ್ ವಿದ್ಯಾಕಾಶಿದು ಕಳೆದ ಜೂನ್ ತಿಂಗಳಿಂದ ನಾವು ಮಾಡ್ತಾ ಬಂದಿದ್ದೀವಿ. ಸೊ ಹೋದ ವರ್ಷಕ್ಕೆ ನಾವು ಹೋಲಿಸಿದಾಗ ಈ ವರ್ಷ ನಾನೇ ಕೂಡ ಸ್ವತಃ ಪ್ರತಿ ತಾಲೂಕಿಗೆ ಹೋಗಿ ಮಕ್ಕಳ ಜೊತೆಗೆ ಸಂವಾದ ಮಾಡಿದೀವಿ. ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರ ಜೊತೆಗೆ ಸಂವಾದ ಮಾಡಿದೀವಿ. ಆ ಮುಖ್ಯ ಶಿಕ್ಷಕರು ಹಾಗೂ ನಮ್ಮ ಶಿಕ್ಷಕರ ವರ್ಗದ ಜೊತೆಗೆ ಕೂಡ ನಾವು ಸಂವಾದ ಮಾಡಿದೀವಿ. ಸೊ ಆ ಒಂದು ಸಂದರ್ಭದಲ್ಲಿ ಆ, ನಮ್ಗೆ ಸುಮಾರಷ್ಟು ಒಂದು ಪಾಸಿಟಿವಿಟಿ ನಮ್ಗೆ ಕಂಡು ಬರ್ತಾ ಇದೆ.
ಹಳ್ಳಿ ಹಳ್ಳಿಯಲ್ಲಿರೋ ಪ್ರೌಢಶಾಲೆಗಳಿಗೆ ಭೇಟಿ ನೀಡಿ ಎಸ್ಎಸ್ಎಲ್ಸಿ ಮಕ್ಕಳು ಮತ್ತು ಪಾಲಕರನ್ನ ಸೇರಿಸಿ ಪ್ರೇರಣಾದಾಯಕವಾದ ಸಂವಾದ ನಡೆಸಿ ಜಿಲ್ಲಾಧಿಕಾರಿ Divya Prabhu ಹುರಿದುಂಬಿಸಿದ್ದಾರೆ. ಈ ಸಲ ಜಿಲ್ಲಾದ್ಯಂತ ಒಟ್ಟು ಮೂವತ್ತು ಸಾವಿರದ ಏಳ್ನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದಾರೆ. ಜಿಲ್ಲಾದ್ಯಂತ ಒಟ್ಟು ನಾನೂರ ನಲವತ್ತೇಳು ಹೈಸ್ಕೂಲ್ಗಳಿದ್ದು ನೂರ ಆರು ಪರೀಕ್ಷಾ ಕೇಂದ್ರಗಳಲ್ಲಿ ಮಾರ್ಚ್ ಇಪ್ಪತ್ತೊಂದರಿಂದ ಪರೀಕ್ಷೆ ನಡೆಯಲಿದೆ. ಸದ್ಯ ಜಿಲ್ಲಾಧಿಕಾರಿ ನಡೆಸಿರುವ ಈ Mission Vidyakashi ತಮಗೂ ಸ್ಫೂರ್ತಿ ನೀಡಿದೆ ಅಂತ ಆಯಾ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳಿಕೊಳ್ಳುತ್ತಿದ್ದಾರೆ.
ವಿಶೇಷವಾದಂತಹ ಕೋಚಿಂಗ್ ಅನ್ನ ಮಾಡ್ತಾ ಇರೋದ್ರಿಂದ, ಸೊ ಇಷ್ಟೇ ಅಲ್ಲದೆ ನಮಗೆ ಸಂಭವನೀಯ ಏನು ಅಂತಂದ್ರೆ ಸ್ವಲ್ಪ ಕಡಿಮೆ ಅಂಕಗಳನ್ನು ತಗೋಬಹುದು, ಫೇಲ್ ಆಗ್ಬಹುದು ಅನ್ನುವಂತ ಮಕ್ಕಳಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ವಿಶೇಷ ಪ್ಯಾಕೇಜ್ ಅನ್ನು ಮಾಡಿ ವರ್ಕ್ ಶೀಟ್ ಅನ್ನು ಮಾಡಿಸಿ ಆ ಮೂಲಕ ನಾವು ಪ್ರಾಕ್ಟೀಸ್ ಅನ್ನು ಮಾಡಿಸ್ತಾ ಇರೋದ್ರಿಂದ ಮಕ್ಕಳನ್ನ ನಾವು ವಿಚಾರ ಮಾಡಿದಾಗ ಎಲ್ಲಾ ಮಕ್ಕಳು ಕೂಡ ನಾವು ಪಾಸ್ ಆಗ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಸರ್.
ಆಯಾ ಜಿಲ್ಲೆಯ ಶಿಕ್ಷಣದ ಪ್ರಗತಿಯ ಜವಾಬ್ದಾರಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಸಂಬಂಧಿಸಿರುತ್ತೆ. ಆದರೆ ಇಲಾಖೆಯಿಂದ ನಿರೀಕ್ಷಿತ ಫಲಿತಾಂಶ ಬರದೇ ಇರೋದ್ರಿಂದ ಈಗ ಖುದ್ದು ಜಿಲ್ಲಾಧಿಕಾರಿಯೇ ಫೀಲ್ಡ್ಗಿಳಿದು ಕೆಲಸ ಮಾಡಿದ್ದಾರೆ. ಹೀಗಾಗಿ ಜಿಲ್ಲಾಧಿಕಾರಿಗಳ ಈ Mission Vidyakashi ಸಕ್ಸಸ್ ಆಗಲಿ ಅಂತ ನಾವು ಹಾರೈಸುತ್ತೇವೆ.
D V Kammar, Republic Kannada, Dharwad.
ಶಿಕ್ಷಣದ ಕಾಶಿ ಅಂತಾನೆ ಫೇಮಸ್. ಶಾಲಾ ಕಾಲೇಜ್ ಶಿಕ್ಷಣ ಮಾತ್ರವಲ್ಲ, IAS, IPS ನಂತಹ ಉನ್ನತ ಹುದ್ದೆಗಳಿಗೆ ಏರಿದ ಬಹುತೇಕರು ಕಲಿತಿದ್ದು, ಕೋಚಿಂಗ್ ಪಡೆದಿದ್ದು ಇಲ್ಲಿಯೇ. ಆದರೆ ಇಷ್ಟೆಲ್ಲ ಹೆಗ್ಗಳಿಕೆ ಇದ್ರೂ ಕೂಡ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಮಾತ್ರ ಸ್ವಂತ ಸಾಧನೆಯಲ್ಲಿ ಕುಸಿಯುತ್ತಲೇ ಹೊರಟಿದೆ. ಹೀಗಾಗಿ ಅಲ್ಲಿನ ಜಿಲ್ಲಾಧಿಕಾರಿ ವರ್ಷವಿಡೀ ದೊಡ್ಡ ಅಭಿಯಾನವನ್ನೇ ಮಾಡಿಬಿಟ್ಟಿದ್ದಾರೆ. ಹಾಗಾದ್ರೆ ಯಾವುದು ಆ ಜಿಲ್ಲೆ, ಏನದು ಅಭಿಯಾನ, ಎಲ್ಲಿದೆ ನೋಡಿ ಡೀಟೇಲ್ಸ್.
ಧಾರವಾಡದಲ್ಲಿ Mission Vidyakashi, ವಿದ್ಯಾಕಾಶಿ ಘನತೆ ಹೆಚ್ಚಿಸುವ ಅಭಿಯಾನ. ಹೌದು, Dharwad ಅಂದ ತಕ್ಷಣ ಎಲ್ಲರೂ ಹೇಳುವುದು ವಿದ್ಯಾಕಾಶಿ ಅಂತ. ಯಾಕಂದ್ರೆ ಶಿಕ್ಷಣಕ್ಕೆ ಕಾಶಿ ಎಂದು ಕರೆಸಿಕೊಳ್ಳುವಂತಹ ರಾಜ್ಯದ ಏಕೈಕ ಜಿಲ್ಲೆ Dharwad. ಆದ್ರೆ ಇಷ್ಟೆಲ್ಲ ಹೆಗ್ಗಳಿಕೆ ಇರೋ ಈ ಜಿಲ್ಲೆಯ ಎಸ್ಎಸ್ಎಲ್ಸಿ ಫಲಿತಾಂಶ ಟಾಪ್ ಟೆನ್ ಹಂತದಿಂದ ತೀರಾ ಕೆಳಗೆ ಕುಸಿದಿದೆ. ಹೀಗಾಗಿ ಜಿಲ್ಲಾಧಿಕಾರಿ Divya Prabhu ಹೊಸ ಅಭಿಯಾನವನ್ನೇ ಆರಂಭಿಸಿದ್ದಾರೆ. ಫಲಿತಾಂಶದ ಬಗ್ಗೆ ಆರಂಭದಿಂದಲೇ ಜಿಲ್ಲಾಧಿಕಾರಿ Divya Prabhu ತಲೆಕೆಡಿಸಿಕೊಂಡಿದ್ದಾರೆ. ಇದಕ್ಕಾಗಿ ಜೂನ್ರಿಂದಲೇ Mission Vidyakashi ಅಭಿಯಾನ ಆರಂಭಿಸಿದ ಅವರು ಕಲಿಕೆಯಿಂದ ಹಿಂದುಳಿದ ಮಕ್ಕಳಿಗೆ ವಿಶೇಷ ಕ್ಲಾಸ್ಗಳನ್ನು ನಡೆಸಿ ಕನಿಷ್ಠ ನಲವತ್ತು ಅಂಕಗಳಷ್ಟಾದರೂ ಬರುವಂತೆ ಅವರನ್ನ ಸಮರ್ಥವನ್ನಾಗಿಸಿದ್ದಾರೆ. ಇನ್ನು ಖುದ್ದು ತಾವೇ ಮೇಲ್ವಿಚಾರಣೆಯನ್ನು ನೋಡಿಕೊಂಡಿದ್ದು ಬಹಳ ವಿಶೇಷ.
ಹಾಗಾಗಿ ನಾವು ಮಿಷನ್ ವಿದ್ಯಾಕಾಶಿದು ಕಳೆದ ಜೂನ್ ತಿಂಗಳಿಂದ ನಾವು ಮಾಡ್ತಾ ಬಂದಿದ್ದೀವಿ. ಸೊ ಹೋದ ವರ್ಷಕ್ಕೆ ನಾವು ಹೋಲಿಸಿದಾಗ ಈ ವರ್ಷ ನಾನೇ ಕೂಡ ಸ್ವತಃ ಪ್ರತಿ ತಾಲೂಕಿಗೆ ಹೋಗಿ ಮಕ್ಕಳ ಜೊತೆಗೆ ಸಂವಾದ ಮಾಡಿದೀವಿ. ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರ ಜೊತೆಗೆ ಸಂವಾದ ಮಾಡಿದೀವಿ. ಆ ಮುಖ್ಯ ಶಿಕ್ಷಕರು ಹಾಗೂ ನಮ್ಮ ಶಿಕ್ಷಕರ ವರ್ಗದ ಜೊತೆಗೆ ಕೂಡ ನಾವು ಸಂವಾದ ಮಾಡಿದೀವಿ. ಸೊ ಆ ಒಂದು ಸಂದರ್ಭದಲ್ಲಿ ಆ, ನಮ್ಗೆ ಸುಮಾರಷ್ಟು ಒಂದು ಪಾಸಿಟಿವಿಟಿ ನಮ್ಗೆ ಕಂಡು ಬರ್ತಾ ಇದೆ.
ಹಳ್ಳಿ ಹಳ್ಳಿಯಲ್ಲಿರೋ ಪ್ರೌಢಶಾಲೆಗಳಿಗೆ ಭೇಟಿ ನೀಡಿ ಎಸ್ಎಸ್ಎಲ್ಸಿ ಮಕ್ಕಳು ಮತ್ತು ಪಾಲಕರನ್ನ ಸೇರಿಸಿ ಪ್ರೇರಣಾದಾಯಕವಾದ ಸಂವಾದ ನಡೆಸಿ ಜಿಲ್ಲಾಧಿಕಾರಿ Divya Prabhu ಹುರಿದುಂಬಿಸಿದ್ದಾರೆ. ಈ ಸಲ ಜಿಲ್ಲಾದ್ಯಂತ ಒಟ್ಟು ಮೂವತ್ತು ಸಾವಿರದ ಏಳ್ನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದಾರೆ. ಜಿಲ್ಲಾದ್ಯಂತ ಒಟ್ಟು ನಾನೂರ ನಲವತ್ತೇಳು ಹೈಸ್ಕೂಲ್ಗಳಿದ್ದು ನೂರ ಆರು ಪರೀಕ್ಷಾ ಕೇಂದ್ರಗಳಲ್ಲಿ ಮಾರ್ಚ್ ಇಪ್ಪತ್ತೊಂದರಿಂದ ಪರೀಕ್ಷೆ ನಡೆಯಲಿದೆ. ಸದ್ಯ ಜಿಲ್ಲಾಧಿಕಾರಿ ನಡೆಸಿರುವ ಈ Mission Vidyakashi ತಮಗೂ ಸ್ಫೂರ್ತಿ ನೀಡಿದೆ ಅಂತ ಆಯಾ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳಿಕೊಳ್ಳುತ್ತಿದ್ದಾರೆ.
ವಿಶೇಷವಾದಂತಹ ಕೋಚಿಂಗ್ ಅನ್ನ ಮಾಡ್ತಾ ಇರೋದ್ರಿಂದ, ಸೊ ಇಷ್ಟೇ ಅಲ್ಲದೆ ನಮಗೆ ಸಂಭವನೀಯ ಏನು ಅಂತಂದ್ರೆ ಸ್ವಲ್ಪ ಕಡಿಮೆ ಅಂಕಗಳನ್ನು ತಗೋಬಹುದು, ಫೇಲ್ ಆಗ್ಬಹುದು ಅನ್ನುವಂತ ಮಕ್ಕಳಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ವಿಶೇಷ ಪ್ಯಾಕೇಜ್ ಅನ್ನು ಮಾಡಿ ವರ್ಕ್ ಶೀಟ್ ಅನ್ನು ಮಾಡಿಸಿ ಆ ಮೂಲಕ ನಾವು ಪ್ರಾಕ್ಟೀಸ್ ಅನ್ನು ಮಾಡಿಸ್ತಾ ಇರೋದ್ರಿಂದ ಮಕ್ಕಳನ್ನ ನಾವು ವಿಚಾರ ಮಾಡಿದಾಗ ಎಲ್ಲಾ ಮಕ್ಕಳು ಕೂಡ ನಾವು ಪಾಸ್ ಆಗ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಸರ್.
ಆಯಾ ಜಿಲ್ಲೆಯ ಶಿಕ್ಷಣದ ಪ್ರಗತಿಯ ಜವಾಬ್ದಾರಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಸಂಬಂಧಿಸಿರುತ್ತೆ. ಆದರೆ ಇಲಾಖೆಯಿಂದ ನಿರೀಕ್ಷಿತ ಫಲಿತಾಂಶ ಬರದೇ ಇರೋದ್ರಿಂದ ಈಗ ಖುದ್ದು ಜಿಲ್ಲಾಧಿಕಾರಿಯೇ ಫೀಲ್ಡ್ಗಿಳಿದು ಕೆಲಸ ಮಾಡಿದ್ದಾರೆ. ಹೀಗಾಗಿ ಜಿಲ್ಲಾಧಿಕಾರಿಗಳ ಈ Mission Vidyakashi ಸಕ್ಸಸ್ ಆಗಲಿ ಅಂತ ನಾವು ಹಾರೈಸುತ್ತೇವೆ.
D V Kammar, Republic Kannada, Dharwad.
ಶಿಕ್ಷಣದ ಕಾಶಿ ಅಂತಾನೆ ಫೇಮಸ್. ಶಾಲಾ ಕಾಲೇಜ್ ಶಿಕ್ಷಣ ಮಾತ್ರವಲ್ಲ, IAS, IPS ನಂತಹ ಉನ್ನತ ಹುದ್ದೆಗಳಿಗೆ ಏರಿದ ಬಹುತೇಕರು ಕಲಿತಿದ್ದು, ಕೋಚಿಂಗ್ ಪಡೆದಿದ್ದು ಇಲ್ಲಿಯೇ. ಆದರೆ ಇಷ್ಟೆಲ್ಲ ಹೆಗ್ಗಳಿಕೆ ಇದ್ರೂ ಕೂಡ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಮಾತ್ರ ಸ್ವಂತ ಸಾಧನೆಯಲ್ಲಿ ಕುಸಿಯುತ್ತಲೇ ಹೊರಟಿದೆ. ಹೀಗಾಗಿ ಅಲ್ಲಿನ ಜಿಲ್ಲಾಧಿಕಾರಿ ವರ್ಷವಿಡೀ ದೊಡ್ಡ ಅಭಿಯಾನವನ್ನೇ ಮಾಡಿಬಿಟ್ಟಿದ್ದಾರೆ. ಹಾಗಾದ್ರೆ ಯಾವುದು ಆ ಜಿಲ್ಲೆ, ಏನದು ಅಭಿಯಾನ, ಎಲ್ಲಿದೆ ನೋಡಿ ಡೀಟೇಲ್ಸ್.
ಧಾರವಾಡದಲ್ಲಿ Mission Vidyakashi, ವಿದ್ಯಾಕಾಶಿ ಘನತೆ ಹೆಚ್ಚಿಸುವ ಅಭಿಯಾನ. ಹೌದು, Dharwad ಅಂದ ತಕ್ಷಣ ಎಲ್ಲರೂ ಹೇಳುವುದು ವಿದ್ಯಾಕಾಶಿ ಅಂತ. ಯಾಕಂದ್ರೆ ಶಿಕ್ಷಣಕ್ಕೆ ಕಾಶಿ ಎಂದು ಕರೆಸಿಕೊಳ್ಳುವಂತ ರಾಜ್ಯದ ಏಕೈಕ ಜಿಲ್ಲೆ Dharwad. ಆದ್ರೆ ಇಷ್ಟೆಲ್ಲ ಹೆಗ್ಗಳಿಕೆ ಇರೋ ಈ ಜಿಲ್ಲೆಯ ಎಸ್ಎಸ್ಎಲ್ಸಿ ಫಲಿತಾಂಶ ಟಾಪ್ ಟೆನ್ ಹಂತದಿಂದ ತೀರಾ ಕೆಳಗೆ ಕುಸಿದಿದೆ. ಹೀಗಾಗಿ ಜಿಲ್ಲಾಧಿಕಾರಿ Divya Prabhu ಹೊಸ ಅಭಿಯಾನವನ್ನೇ ಆರಂಭಿಸಿದ್ದಾರೆ. ಫಲಿತಾಂಶದ ಬಗ್ಗೆ ಆರಂಭದಿಂದಲೇ ಜಿಲ್ಲಾಧಿಕಾರಿ Divya Prabhu ತಲೆಕೆಡಿಸಿಕೊಂಡಿದ್ದಾರೆ. ಇದಕ್ಕಾಗಿ ಜೂನ್ರಿಂದಲೇ Mission Vidyakashi ಅಭಿಯಾನ ಆರಂಭಿಸಿದ ಅವರು ಕಲಿಕೆಯಿಂದ ಹಿಂದುಳಿದ ಮಕ್ಕಳಿಗೆ ವಿಶೇಷ ಕ್ಲಾಸ್ಗಳನ್ನು ನಡೆಸಿ ಕನಿಷ್ಠ ನಲವತ್ತು ಅಂಕಗಳಷ್ಟಾದರೂ ಬರುವಂತೆ ಅವರನ್ನ ಸಮರ್ಥವನ್ನಾಗಿಸಿದ್ದಾರೆ. ಇನ್ನು ಖುದ್ದು ತಾವೇ ಮೇಲ್ವಿಚಾರಣೆಯನ್ನು ನೋಡಿಕೊಂಡಿದ್ದು ಬಹಳ ವಿಶೇಷ.
ಹಾಗೆ ನಾವು ಮಿಷನ್ ವಿದ್ಯಾಕಾಶಿದು ಕಳೆದ ಜೂನ್ ತಿಂಗಳಿಂದ ನಾವು ಮಾಡ್ತಾ ಬಂದಿದ್ದೀವಿ. ಸೊ ಹೋದ ವರ್ಷಕ್ಕೆ ನಾವು ಹೋಲಿಸಿದಾಗ ಈ ವರ್ಷ ನಾನೇ ಕೂಡ ಸ್ವತಃ ಪ್ರತಿ ತಾಲೂಕಿಗೆ ಹೋಗಿ ಮಕ್ಕಳ ಜೊತೆಗೆ ಸಂವಾದ ಮಾಡಿದೀವಿ. ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರ ಜೊತೆಗೆ ಸಂವಾದ ಮಾಡಿದೀವಿ. ಆ ಮುಖ್ಯ ಶಿಕ್ಷಕರು ಹಾಗೂ.